ನಮಸ್ಕಾರ ವೀಕ್ಷಕರೇ, ಇಂದು ನಾವು 9ನೇ ಸಂಖ್ಯೆಯಲ್ಲಿ ಜನಿಸಿದವರ ದೂರವಾಣಿ ಸಂಖ್ಯೆ ಯಾವ ರೀತಿಯಾಗಿರಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾವುದೇ ತಿಂಗಳಿನ 9, 18 ಹಾಗೂ 27ನೇ ದಿನಾಂಕದಂದು ಜನಿಸಿದವರು ಯಾವ ರೀತಿಯ ಮೊಬೈಲ್ ಸಂಖ್ಯೆಯನ್ನು ಬಳಸಿದರೆ ಅವರಿಗೆ ಅದೃಷ್ಟ ಬರುವುದು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ ವೀಕ್ಷಕರೇ. ಇವರು 9ರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ 111 ಅಥವಾ 11 ಈ ದೂರವಾಣಿ ಸಂಖ್ಯೆಯನ್ನು ಬಳಸುವುದರಿಂದ ಅಪಾರವಾದ ಯಶಸ್ಸು. ಅದೇ ರೀತಿಯಾಗಿ 9ರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ 333 ಅಥವಾ 33 ಮೊಬೈಲ್ ಸಂಖ್ಯೆ ಕೊನೆಗೊಂಡಿದ್ದರೆ ಬಹಳಷ್ಟು ಯಶಸ್ಸನ್ನು ತಂದುಕೊಡುತ್ತದೆ. ಅದೇ ರೀತಿಯಾಗಿ 9ರಿಂದ ಪ್ರಾರಂಭಗೊಂಡು ಕೊನೆಯಲ್ಲಿ 666 ಅಥವಾ 66 ಅಥವಾ 6666 ಈ ರೀತಿ ಮೊಬೈಲ್ ಸಂಖ್ಯೆಯನ್ನು ಬಳಸುವುದರಿಂದ ಅವರ ಜೀವನದಲ್ಲಿ ಅಪಾರವಾದಂಥ ಅದೃಷ್ಟ ಪ್ರಾಪ್ತಿಯಾಗುತ್ತದೆ. ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆಯಲ್ಲಿ 9, 3, 6 ಹಾಗೂ 1 ಈ ಸಂಖ್ಯೆಗಳು ಹೆಚ್ಚು ಹೆಚ್ಚು ರಿಪೀಟ್ಗೊಂಡಿದ್ದಲ್ಲಿ ಅವರಿಗೆ ಹೆಚ್ಚಿನ ಯಶಸ್ಸು ಪ್ರಾಪ್ತಿಯಾಗುತ್ತದೆ.